ನಂತರ ಜಾಮೀನಿನ ಅವಧಿ ಮುಗಿದು 32 ದಿನ ಆಗಿ ಇನ್ 10 ದಿನ ಬಾಕಿ ಇದೆ. ಅಷ್ಟರೊಳಗಡೆನೆ ಮತ್ತೆ darshan ಬಳ್ಳಾರಿ ಜೈಲಿಗೆ ಹೋಗೋದಕ್ಕೆ ಕೌಂಟ್ ಡೌನ್ ಕೂಡ ಸ್ಟಾರ್ಟ್ ಆಗಿದೆ. ಈ ಚಿಂತೆ ದರ್ಶನ್ಗೆ ಒಂದು ಕಡೆ ಕಾಡ್ತಾ ಇದ್ರೆ, ದರ್ಶನ್ನ ಅಭಿಮಾನಿಗಳಿಗೆ ಅನೇಕ ರೀತಿಯ ಪ್ರಶ್ನೆಗಳು ಕಾಡ್ತಾ ಇದೆ, ಚಿಂತೆ ಕಾಡ್ತಾ ಇದೆ. ಹಾಗಿದ್ರೆ ಏನದು ಚಿಂತೆ, ಏನವು ಪ್ರಶ್ನೆ? ವರದಿ ಇದೆ, ನೋಡ್ಕೊಂಬರೋಣ.
darshan ರಿಲೀಸ್ ಆಗಿ ಇಂದಿಗೆ 32 ದಿನ. 32 ದಿನ. darshan ಬಳ್ಳಾರಿ ಜೈಲಿಂದ ರಿಲೀಸ್ ಆಗಿ ಇಂದಿಗೆ 32 ದಿನ. ಡಿ ಬಾಸ್ಗೆ ಇನ್ನು ಉಳಿದಿರೋದು ಕೇವಲ 10 ದಿನ. ಜಸ್ಟ್ 10 ದಿನ ಕಳೆದ್ರೆ ಚಾಲೆಂಜಿಂಗ್ ಸ್ಟಾರ್ ಮಧ್ಯಂತರ ಜಾಮೀನು ಅವಧಿ ಮುಕ್ತಾಯವಾಗುತ್ತೆ. ಬಾಸ್ ಬ್ಯಾಕ್ ಟು ಬಳ್ಳಾರಿಗೆ ಕೌಂಟ್ ಡೌನ್. ಆಸ್ಪತ್ರೆಯಲ್ಲಿರುವ ದರ್ಶನ್ಗೆ ಟೆನ್ಷನ್ನು ಟೆನ್ಷನ್. ಬೆಂಗಳೂರಿನ ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ದರ್ಶನ್ಗೆ ದಿನ ಕಳೆದಂತೆಲ್ಲ ಆತಂಕ ಎದುರಾಗ್ತಾ ಇದೆ. ಬೇಲ್ ಅವಧಿ ಮುಗಿದು ಹೋಯ್ತಲ್ಲ ಅನ್ನೋ ಭೀತಿ ಶುರುವಾಗ್ತಾ ಇದೆ. ಸದ್ಯ ಡಿ ಬಾಸ್ಗೆ 3 ಟೆನ್ಷನ್ ಎದುರಾಗಿದೆ. ಅದೇನು ಅಂತ ತೋರಿಸ್ತೀವಿ ನೋಡಿ. ಇನ್ನು 10 ದಿನಗಳಲ್ಲಿ darshan ಮಧ್ಯಂತರ ಜಾಮೀನಿನ ಅವಧಿ ಮುಗಿಯುತ್ತೆ. ಹೀಗಾಗಿ ಬೇಲ್ ವಿಸ್ತರಣೆ ಆಗುತ್ತಾ ಅಥವಾ ರದ್ದಾಗುತ್ತಾ ಅನ್ನೋ ಟೆನ್ಷನ್ ಶುರುವಾಗಿದೆ. ಇನ್ನು ರೆಗ್ಯುಲರ್ ಜಾಮೀನು ವಿಚಾರದಲ್ಲಿ SPP Prasanna Kumar ವಾದ ಬಾಕಿ ಇದೆ. ಹೀಗಾಗಿ ಅವರ ವಾದ ಹೇಗಿರುತ್ತೋ ಏನೋ ಅನ್ನೋ ಆತಂಕ ಎದುರಾಗಿದೆ. ಇದಿಷ್ಟೇ ಅಲ್ಲ, ಆಪರೇಷನ್ ಮಾಡಿಸ್ಬೇಕಾ ಬೇಡವಾ ಅನ್ನೋ ಗೊಂದಲ ಬೇರೆ ಶುರುವಾಗಿದೆ. ಕಾರಣ, ಡಿ ಬಾಸ್ಗೆ ಒಂದು ವೇಳೆ ರೆಗ್ಯುಲರ್ ಬೇಲ್ ಸಿಗದಿದ್ರೆ ಮಧ್ಯಂತರ ಜಾಮೀನು ಮುಂದುವರಿಸಲು ಆಪರೇಷನ್ ಮಾಡಿಸೋದು ಅನಿವಾರ್ಯವಾಗಲಿದೆ. ಹೀಗೆ ಆಸ್ಪತ್ರೆಯಲ್ಲಿರುವ ಸಾರಥಿಗೆ ಈ 3 ಟೆನ್ಷನ್ ಶುರುವಾಗಿದೆ. ಇದರಿಂದ darshan ಅದ್ಹೇಗೆ ಹೊರಬರ್ತಾರೆ ಅನ್ನೋದೇ ಸದ್ಯದ ಕುತೂಹಲ. Nagaraj, crime bureau, Republic Kannada.
ನಂತರ ಜಾಮೀನಿನ ಅವಧಿ ಮುಗಿದು 32 ದಿನ ಆಗಿ ಇನ್ 10 ದಿನ ಬಾಕಿ ಇದೆ. ಅಷ್ಟರೊಳಗಡೆನೆ ಮತ್ತೆ darshan ಬಳ್ಳಾರಿ ಜೈಲಿಗೆ ಹೋಗೋದಕ್ಕೆ ಕೌಂಟ್ ಡೌನ್ ಕೂಡ ಸ್ಟಾರ್ಟ್ ಆಗಿದೆ. ಈ ಚಿಂತೆ ದರ್ಶನ್ಗೆ ಒಂದು ಕಡೆ ಕಾಡ್ತಾ ಇದ್ರೆ, ದರ್ಶನ್ನ ಅಭಿಮಾನಿಗಳಿಗೆ ಅನೇಕ ರೀತಿಯ ಪ್ರಶ್ನೆಗಳು ಕಾಡ್ತಾ ಇದೆ, ಚಿಂತೆ ಕಾಡ್ತಾ ಇದೆ. ಹಾಗಿದ್ರೆ ಏನದು ಚಿಂತೆ, ಏನವು ಪ್ರಶ್ನೆ? ವರದಿ ಇದೆ, ನೋಡ್ಕೊಂಬರೋಣ.
Darshan release ಆಗಿ ಇಂದಿಗೆ 32 ದಿನ. 32 ದಿನ. darshan ಬಳ್ಳಾರಿ ಜೈಲಿಂದ ರಿಲೀಸ್ ಆಗಿ ಇಂದಿಗೆ 32 ದಿನ. ಡಿ ಬಾಸ್ಗೆ ಇನ್ನು ಉಳಿದಿರೋದು ಕೇವಲ 10 ದಿನ. ಜಸ್ಟ್ 10 ದಿನ ಕಳೆದ್ರೆ ಚಾಲೆಂಜಿಂಗ್ ಸ್ಟಾರ್ ಮಧ್ಯಂತರ ಜಾಮೀನು ಅವಧಿ ಮುಕ್ತಾಯವಾಗುತ್ತೆ.
ಬಾಸ್ ಬ್ಯಾಕ್ ಟು ಬಳ್ಳಾರಿಗೆ ಕೌಂಟ್ ಡೌನ್. ಆಸ್ಪತ್ರೆಯಲ್ಲಿರುವ ದರ್ಶನ್ಗೆ ಟೆನ್ಷನ್ನು ಟೆನ್ಷನ್. ಬೆಂಗಳೂರಿನ ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ದರ್ಶನ್ಗೆ ದಿನ ಕಳೆದಂತೆಲ್ಲ ಆತಂಕ ಎದುರಾಗ್ತಾ ಇದೆ. ಬೇಲ್ ಅವಧಿ ಮುಗಿದು ಹೋಯ್ತಲ್ಲ ಅನ್ನೋ ಭೀತಿ ಶುರುವಾಗ್ತಾ ಇದೆ. ಸದ್ಯ ಡಿ ಬಾಸ್ಗೆ 3 ಟೆನ್ಷನ್ ಎದುರಾಗಿದೆ. ಅದೇನು ಅಂತ ತೋರಿಸ್ತೀವಿ ನೋಡಿ. ಇನ್ನು 10 ದಿನಗಳಲ್ಲಿ darshan ಮಧ್ಯಂತರ ಜಾಮೀನಿನ ಅವಧಿ ಮುಗಿಯುತ್ತೆ. ಹೀಗಾಗಿ ಬೇಲ್ ವಿಸ್ತರಣೆ ಆಗುತ್ತಾ ಅಥವಾ ರದ್ದಾಗುತ್ತಾ ಅನ್ನೋ ಟೆನ್ಷನ್ ಶುರುವಾಗಿದೆ. ಇನ್ನು ರೆಗ್ಯುಲರ್ ಜಾಮೀನು ವಿಚಾರದಲ್ಲಿ SPP Prasanna Kumar ವಾದ ಬಾಕಿ ಇದೆ. ಹೀಗಾಗಿ ಅವರ ವಾದ ಹೇಗಿರುತ್ತೋ ಏನೋ ಅನ್ನೋ ಆತಂಕ ಎದುರಾಗಿದೆ. ಇದಿಷ್ಟೇ ಅಲ್ಲ, ಆಪರೇಷನ್ ಮಾಡಿಸ್ಬೇಕಾ ಬೇಡವಾ ಅನ್ನೋ ಗೊಂದಲ ಬೇರೆ ಶುರುವಾಗಿದೆ. ಕಾರಣ, ಡಿ ಬಾಸ್ಗೆ ಒಂದು ವೇಳೆ ರೆಗ್ಯುಲರ್ ಬೇಲ್ ಸಿಗದಿದ್ರೆ ಮಧ್ಯಂತರ ಜಾಮೀನು ಮುಂದುವರಿಸಲು ಆಪರೇಷನ್ ಮಾಡಿಸೋದು ಅನಿವಾರ್ಯವಾಗಲಿದೆ. ಹೀಗೆ ಆಸ್ಪತ್ರೆಯಲ್ಲಿರುವ ಸಾರಥಿಗೆ ಈ 3 ಟೆನ್ಷನ್ ಶುರುವಾಗಿದೆ. ಇದರಿಂದ darshan ಅದ್ಹೇಗೆ ಹೊರಬರ್ತಾರೆ ಅನ್ನೋದೇ ಸದ್ಯದ ಕುತೂಹಲ. Nagaraj, crime bureau, Republic Kannada.
ನಂತರ ಜಾಮೀನಿನ ಅವಧಿ ಮುಗಿದು 32 ದಿನ ಆಗಿ ಇನ್ 10 ದಿನ ಬಾಕಿ ಇದೆ. ಅಷ್ಟರೊಳಗಡೆನೆ ಮತ್ತೆ darshan ಬಳ್ಳಾರಿ ಜೈಲಿಗೆ ಹೋಗೋದಕ್ಕೆ ಕೌಂಟ್ ಡೌನ್ ಕೂಡ ಸ್ಟಾರ್ಟ್ ಆಗಿದೆ. ಈ ಚಿಂತೆ ದರ್ಶನ್ಗೆ ಒಂದು ಕಡೆ ಕಾಡ್ತಾ ಇದ್ರೆ, ದರ್ಶನ್ನ ಅಭಿಮಾನಿಗಳಿಗೆ ಅನೇಕ ರೀತಿಯ ಪ್ರಶ್ನೆಗಳು ಕಾಡ್ತಾ ಇದೆ, ಚಿಂತೆ ಕಾಡ್ತಾ ಇದೆ. ಹಾಗಿದ್ರೆ ಏನದು ಚಿಂತೆ, ಏನವು ಪ್ರಶ್ನೆ? ವರದಿ ಇದೆ, ನೋಡ್ಕೊಂಬರೋಣ.
Darshan release ಆಗಿ ಇಂದಿಗೆ 32 ದಿನ. 32 ದಿನ darshan ಬಳ್ಳಾರಿ ಜೈಲಿಂದ ರಿಲೀಸ್ ಆಗಿ ಇಂದಿಗೆ 32 ದಿನ. ಡಿ ಬಾಸ್ಗೆ ಇನ್ನು ಉಳಿದಿರೋದು ಕೇವಲ 10 ದಿನ. ಜಸ್ಟ್ 10 ದಿನ ಕಳೆದ್ರೆ ಚಾಲೆಂಜಿಂಗ್ ಸ್ಟಾರ್ ಮಧ್ಯಂತರ ಜಾಮೀನು ಅವಧಿ ಮುಕ್ತಾಯವಾಗುತ್ತೆ. ಬಾಸ್ ಬ್ಯಾಕ್ ಟು ಬಳ್ಳಾರಿಗೆ ಕೌಂಟ್ ಡೌನ್. ಆಸ್ಪತ್ರೆಯಲ್ಲಿರುವ ದರ್ಶನ್ಗೆ ಟೆನ್ಷನ್ನು ಟೆನ್ಷನ್. ಬೆಂಗಳೂರಿನ ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ದರ್ಶನ್ಗೆ ದಿನ ಕಳೆದಂತೆಲ್ಲ ಆತಂಕ ಎದುರಾಗ್ತಾ ಇದೆ. ಬೇಲ್ ಅವಧಿ ಮುಗಿದು ಹೋಯ್ತಲ್ಲ ಅನ್ನೋ ಭೀತಿ ಶುರುವಾಗ್ತಾ ಇದೆ. ಸದ್ಯ ಡಿ ಬಾಸ್ಗೆ 3 ಟೆನ್ಷನ್ ಎದುರಾಗಿದೆ. ಅದೇನು ಅಂತ ತೋರಿಸ್ತೀವಿ ನೋಡಿ. ಇನ್ನು 10 ದಿನಗಳಲ್ಲಿ darshan ಮಧ್ಯಂತರ ಜಾಮೀನಿನ ಅವಧಿ ಮುಗಿಯುತ್ತೆ. ಹೀಗಾಗಿ ಬೇಲ್ ವಿಸ್ತರಣೆ ಆಗುತ್ತಾ ಅಥವಾ ರದ್ದಾಗುತ್ತಾ ಅನ್ನೋ ಟೆನ್ಷನ್ ಶುರುವಾಗಿದೆ. ಇನ್ನು ರೆಗ್ಯುಲರ್ ಜಾಮೀನು ವಿಚಾರದಲ್ಲಿ SPP Prasanna Kumar ವಾದ ಬಾಕಿ ಇದೆ. ಹೀಗಾಗಿ ಅವರ ವಾದ ಹೇಗಿರುತ್ತೋ ಏನೋ ಅನ್ನೋ ಆತಂಕ ಎದುರಾಗಿದೆ. ಇದಿಷ್ಟೇ ಅಲ್ಲ, ಆಪರೇಷನ್ ಮಾಡಿಸ್ಬೇಕಾ ಬೇಡವಾ ಅನ್ನೋ ಗೊಂದಲ ಬೇರೆ ಶುರುವಾಗಿದೆ. ಕಾರಣ, ಡಿ ಬಾಸ್ಗೆ ಒಂದು ವೇಳೆ ರೆಗ್ಯುಲರ್ ಬೇಲ್ ಸಿಗದಿದ್ರೆ ಮಧ್ಯಂತರ ಜಾಮೀನು ಮುಂದುವರಿಸಲು ಆಪರೇಷನ್ ಮಾಡಿಸೋದು ಅನಿವಾರ್ಯವಾಗಲಿದೆ. ಹೀಗೆ ಆಸ್ಪತ್ರೆಯಲ್ಲಿರುವ ಸಾರಥಿಗೆ ಈ 3 ಟೆನ್ಷನ್ ಶುರುವಾಗಿದೆ. ಇದರಿಂದ darshan ಅದ್ಹೇಗೆ ಹೊರಬರ್ತಾರೆ ಅನ್ನೋದೇ ಸದ್ಯದ ಕುತೂಹಲ. Nagaraj, crime bureau, Republic Kannada.
ನಂತರ ಜಾಮೀನಿನ ಅವಧಿ ಮುಗಿದು 32 ದಿನ ಆಗಿ ಇನ್ 10 ದಿನ ಬಾಕಿ ಇದೆ. ಅಷ್ಟರೊಳಗಡೆನೆ ಮತ್ತೆ darshan ಬಳ್ಳಾರಿ ಜೈಲಿಗೆ ಹೋಗೋದಕ್ಕೆ ಕೌಂಟ್ ಡೌನ್ ಕೂಡ ಸ್ಟಾರ್ಟ್ ಆಗಿದೆ. ಈ ಚಿಂತೆ ದರ್ಶನ್ಗೆ ಒಂದು ಕಡೆ ಕಾಡ್ತಾ ಇದ್ರೆ, ದರ್ಶನ್ನ ಅಭಿಮಾನಿಗಳಿಗೆ ಅನೇಕ ರೀತಿಯ ಪ್ರಶ್ನೆಗಳು ಕಾಡ್ತಾ ಇದೆ, ಚಿಂತೆ ಕಾಡ್ತಾ ಇದೆ. ಹಾಗಿದ್ರೆ ಏನದು ಚಿಂತೆ, ಏನವು ಪ್ರಶ್ನೆ? ವರದಿ ಇದೆ, ನೋಡ್ಕೊಂಬರೋಣ.
darshan ರಿಲೀಸ್ ಆಗಿ ಇಂದಿಗೆ 32 ದಿನ. 32 ದಿನ darshan ಬಳ್ಳಾರಿ ಜೈಲಿಂದ ರಿಲೀಸ್ ಆಗಿ ಇಂದಿಗೆ 32 ದಿನ. ಡಿ ಬಾಸ್ಗೆ ಇನ್ನು ಉಳಿದಿರೋದು ಕೇವಲ 10 ದಿನ. ಜಸ್ಟ್ 10 ದಿನ ಕಳೆದ್ರೆ ಚಾಲೆಂಜಿಂಗ್ ಸ್ಟಾರ್ ಮಧ್ಯಂತರ ಜಾಮೀನು ಅವಧಿ ಮುಕ್ತಾಯವಾಗುತ್ತೆ. ಬಾಸ್ ಬ್ಯಾಕ್ ಟು ಬಳ್ಳಾರಿಗೆ ಕೌಂಟ್ ಡೌನ್. ಆಸ್ಪತ್ರೆಯಲ್ಲಿರುವ ದರ್ಶನ್ಗೆ ಟೆನ್ಷನ್ ಟೆನ್ಷನ್. ಬೆಂಗಳೂರಿನ ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ದರ್ಶನ್ಗೆ ದಿನ ಕಳೆದಂತೆಲ್ಲ ಆತಂಕ ಎದುರಾಗ್ತಾ ಇದೆ. ಬೇಲ್ ಅವಧಿ ಮುಗಿದು ಹೋಯ್ತಲ್ಲ ಅನ್ನೋ ಭೀತಿ ಶುರುವಾಗ್ತಾ ಇದೆ. ಸದ್ಯ ಡಿ ಬಾಸ್ಗೆ 3 ಟೆನ್ಷನ್ ಎದುರಾಗಿದೆ. ಅದೇನು ಅಂತ ತೋರಿಸ್ತೀವಿ ನೋಡಿ. ಇನ್ನು 10 ದಿನಗಳಲ್ಲಿ darshan ಮಧ್ಯಂತರ ಜಾಮೀನಿನ ಅವಧಿ ಮುಗಿಯುತ್ತೆ. ಹೀಗಾಗಿ ಬೇಲ್ ವಿಸ್ತರಣೆ ಆಗುತ್ತಾ ಅಥವಾ ರದ್ದಾಗುತ್ತಾ ಅನ್ನೋ ಟೆನ್ಷನ್ ಶುರುವಾಗಿದೆ. ಇನ್ನು ರೆಗ್ಯುಲರ್ ಜಾಮೀನು ವಿಚಾರದಲ್ಲಿ SPP Prasanna Kumar ವಾದ ಬಾಕಿ ಇದೆ. ಹೀಗಾಗಿ ಅವರ ವಾದ ಹೇಗಿರುತ್ತೋ ಏನೋ ಅನ್ನೋ ಆತಂಕ ಎದುರಾಗಿದೆ. ಇದಿಷ್ಟೇ ಅಲ್ಲ, ಆಪರೇಷನ್ ಮಾಡಿಸ್ಬೇಕಾ ಬೇಡವಾ ಅನ್ನೋ ಗೊಂದಲ ಬೇರೆ ಶುರುವಾಗಿದೆ. ಕಾರಣ, ಡಿ ಬಾಸ್ಗೆ ಒಂದು ವೇಳೆ ರೆಗ್ಯುಲರ್ ಬೇಲ್ ಸಿಗದಿದ್ರೆ ಮಧ್ಯಂತರ ಜಾಮೀನು ಮುಂದುವರಿಸಲು ಆಪರೇಷನ್ ಮಾಡಿಸೋ